ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ಒಂದು ತರಗತಿಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇದು Shri guru study channel ಆಗಿರುತ್ತದೆ. ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇವತ್ತಿನ ವಿಷಯ ಒಂದು ಏನು ಅಂತ ಅಂದರೆ, ನಾನು ಇವತ್ತಿನಿಂದ ಶೈಕ್ಷಣಿಕ ಮನೋವಿಜ್ಞಾನದ ಲೆಸನನ್ನು ಮಾಡಬೇಕು ಅಂತ ಅಂದ್ಕೊಂಡು ಅದನ್ನು ಮಾಡ್ತಾಯಿದ್ದೀನಿ. ತಾವೆಲ್ಲರೂ ಸಹಕರಿಸಬೇಕು. ಇವತ್ತು ನಾನು ಬೆಳವಣಿಗೆ ಮತ್ತು ವಿಕಾಸ ಎನ್ನುವಂಥ ಒಂದು lesson ಬಗ್ಗೆ ತಿಳ್ಕೊತ ಹೋಗೋಣ. ಅದರದ ಮೊದಲು ಏನೇನು ಅದಾವ, ಆ ಬೆಳವಣಿಗೆ ಮತ್ತು ವಿಕಾಸದೊಳಗೆ ಯಾವ್ಯಾವ ಲೆಸ್ ಯಾವ್ಯಾವ ಟಾಪಿಕ್ಸ್ ಬರ್ತಾವೆ ಅಂಥೇಳಿ ನೋಡೋಣ. ಇವತ್ತಿನ ವಿಡಿಯೋದೊಳಗೆ ಸ್ವಲ್ಪ ಇದನ್ನು ಮಾಡಿ ಮತ್ತು ಪ್ರತಿದಿನವೂ ನಾನು ಈ ವಿಡಿಯೋ ಮಾಡ್ಕೊತನ ಹೋಗ್ತೀನಿ. ತಾವೆಲ್ಲರೂ ಸಹಕರಿಸಬೇಕು. ಬನ್ನಿ ನೋಡೋಣ, ಸ್ಟಾರ್ಟ್ ಮಾಡೋಣ ಬನ್ನಿ. ಈ ಬೆಳವಣಿಗೆ ಮತ್ತು ವಿಕಾಸ ಇದು lesson number two ಆಗಿರ್ತತಿ. ಅದರೊಳಗೆ ಏನೇನಂದ್ರೆ ಬೆಳವಣಿಗೆ ಮತ್ತು ವಿಕಾಸದ ಅರ್ಥ ಗೊತ್ತು ಮಾಡ್ಕೋತೀವಿ, ಪರಿಪಕ್ವತೆ, ಕಲಿಕೆ ಮತ್ತು ಇವುಗಳ ಅಂತರ ಅಂತರ ಸಂಬಂಧ, ವಿಕಾಸದ ಸಾರ್ವತ್ರಿಕ ತತ್ವಗಳು ಯಾವ್ಯಾವ ಅದಾವ ಅನ್ನೋದು ತಿಳ್ಕೊತೀವಿ. ಮತ್ತು ವಿಕಾಸದ ಮೇಲೆ ಪ್ರಭಾವ ಬೀರುವ ಕಾರಕಗಳು ಯಾವ್ಯಾವು, ಅನುವಂಶೀಯತೆಯ ಪ್ರಭಾವ, ಪರಿಸರದ ಪ್ರಭಾವ, ಅನುವಂಶೀಯತೆ ಮತ್ತು ಪರಿಸರಗಳ ಸಾಪೇಕ್ಷ ಪ್ರಾಮುಖ್ಯತೆ, ವಿಕಾಸದ ಹಂತಗಳು, ಪ್ರಮುಖ ಲಕ್ಷಣಗಳು, ಪೂರ್ವ ಬಾಲ್ಯ ವಿಕಾಸ, ಬೌದ್ಧಿಕ ವಿಕಾಸ, ಸಾಮಾಜಿಕ ವಿಕಾಸ, ಸಂವೇಗಾತ್ಮಕ ವಿಕಾಸ ಮತ್ತು ನೈತಿಕಾತ್ಮಕ ವಿಕಾಸ, ಉತ್ತರ ಬಾಲ್ಯ ದೈಹಿಕ ವಿಕಾಸ, ಬೌದ್ಧಿಕ ವಿಕಾಸ, ಸಾಮಾಜಿಕ ವಿಕಾಸ, ಸಂವೇಗಾತ್ಮಕ ವಿಕಾಸ, ನೈತಿಕ ವಿಕಾಸ, ಪೂರ್ವ ಬಾಲ್ಯದ ಸಾಮಾನ್ಯ ಲಕ್ಷಣಗಳು ಏನೇನದಾವು, ಉತ್ತರ ಬಾಲ್ಯದ ಲಕ್ಷಣಗಳು, ಬಾಲ್ಯಾವಸ್ಥೆ ಮಕ್ಕಳ ಅಗತ್ಯತೆಗಳು ಮತ್ತು ಸಮಸ್ಯೆಗಳು. ಮತ್ತು ಪೂರ್ವ ಬಾಲ್ಯದ ಮಕ್ಕಳಿಗಾಗಿ ಶೈಕ್ಷಣಿಕ ಕ್ರಮಗಳು, ಉತ್ತರ ಬಾಲ್ಯದ ಮಕ್ಕಳಿಗಾಗಿ ಶಿಕ್ಷಣ, ತಾರುಣ್ಯ ಮನೋವಿಜ್ಞಾನ, ತಾರುಣ್ಯಾವಸ್ಥೆಯ ಅಧ್ಯಯನದ ಪ್ರಾಮುಖ್ಯತೆ, ದೈಹಿಕ ವಿಕಾಸ, ಬೌದ್ಧಿಕ ವಿಕಾಸ, ಸಂವೇಗಾತ್ಮಕ ವಿಕಾಸ, ಸಾಮಾಜಿಕ ವಿಕಾಸ ಮತ್ತು ನೈತಿಕ ವಿಕಾಸ, ತಾರುಣ್ಯದ ಅಗತ್ಯತೆಗಳು ಮತ್ತು ಸಮಸ್ಯೆಗಳು, ತಾರುಣ್ಯದ ವಿಶೇಷ ಲಕ್ಷಣಗಳು, ಹರಿಹರದವರ ಶಿಕ್ಷಣ. ವಿಕಾಸದ ಹಂತಗಳು ಯಾವ್ಯಾವ ಅದಾವ ನೋಡ್ರಿ. ಪಿಯಾಜೆ ಅವರು ಸೂಚಿಸಿದ ಬೌದ್ಧಿಕ ವಿಕಾಸದ ಹಂತಗಳು, ಬ್ರೂನರ್ ಅವರು ಸೂಚಿಸಿದ ಬೌದ್ಧಿಕ ವಿಕಾಸದ ಹಂತಗಳು, ಪಿಯಾಜೆ ಅವರು ಸೂಚಿಸಿದ ನೈತಿಕ ವಿಕಾಸದ ಹಂತಗಳು, ಕ್ಲೋರ್ಬರ್ಗ್ ಸೂಚಿಸಿದ ನೈತಿಕ ವಿಕಾಸದ ಹಂತಗಳು, ಎರಿಕ್ಸನ್ ಅವರು ಸೂಚಿಸಿದ ಮನೋಸಾಮಾಜಿಕ ವಿಕಾಸದ ಹಂತಗಳು, ಭಾಷಾ ವಿಕಾಸದ ಹಂತಗಳು ಮತ್ತು ವಿಕಾಸಾತ್ಮಕ ಕಾರ್ಯಗಳು ಅಂಥೇಳಿ ಇಷ್ಟು ಟಾಪಿಕ್ಸ್ ಅದಾವು. ಅವುಗಳ ಬಗ್ಗೆ ನಾವು ತಿಳ್ಕೊಂಡು ಒಂದೊಂದಾಗಿ ತಿಳ್ಕೊತ ಹೋಗೋಣ. ದಿನ ಒಂದೊಂದು ಟಾಪಿಕ್ ತೊಗೊಂಡು ನಾನು ಮಾಡ್ತಾ ಹೋಗ್ತೀನಿ. ತಾವೆಲ್ಲರೂ ನೋಡ್ಕೊತ ಸಹಕರಿಸ್ಬೇಕಂಥೇಳಿ ಕೇಳ್ಕೊತೀನಿ.
ಇದು ಪೇಪರ್ ಒನ್, ಪೇಪರ್ ಟು ಅವರಿಗೆ ಇಬ್ಬರಿಗೂ ತುಂಬ ಅವಶ್ಯಕತವಾದ ವಿಷಯವಾಗಿದೆ ಇದು. ಮತ್ತು ಸಿ ಇ ಟಿಗೂ ಸಹಾಯವಾಗುತ್ತದೆ ಮತ್ತು ನಮ್ಮ ಟಿ ಇ ಟಿಗೂ ಕೂಡ ಸಹಾಯವಾಗುತ್ತದೆ. ಬೆಳವಣಿಗೆ ಮತ್ತು ವಿಕಾಸದ ಅರ್ಥ ನೋಡ್ರಿ. ಒಬ್ಬ ಹುಡುಗ ಬೆಳೆದಿದ್ದಾನೆ ಮತ್ತು ಅವನ ತೂಕ ಹೆಚ್ಚಾಗಿದೆ ಎಂದಾಗ ಆ ಬದವಲ್ ಬದಲಾವಣೆ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಇಂತಹ ಬದಲಾವಣೆಗಳನ್ನು ಬೆಳವಣಿಗೆ ಎನ್ನುವರು. ಬೆಳವಣಿಗೆ ಅಂದ್ರೆ ಒಬ್ಬ ಹುಡುಗ ಬೆಳೆದಿದ್ದಾನೆ, ಅವ ದೊಡ್ಡವಾಗ್ಯಾನ, ಅವ್ನಿಗಿಷ್ಟು ವರ್ಷ ಆತು, ಅವ ಇಷ್ಟು ಬೆಳೆದು ನಿಂತಾನ, ಅವ ಇಷ್ಟು ಎತ್ತರ ಆಗ್ಯಾನ, ಮೊದಲು ಇಷ್ಟು ಸಣ್ಣವಿದ್ದ, ಒಂದನೇತಿ ಇದ್ದಾಗ ಇದ್ದಂಥ ಹೈಟ್ ಎರಡನೇತಕ್ಕೆ ಇರೋದಿಲ್ಲ, ಎರಡನೇತೆ ಇದ್ದಾಗಿನ ಹೈಟ್ ಮೂರನೇತಕ್ಕೆ ಇರೋದಿಲ್ಲ. ಅವ ಏನಾಕೈತಿ, ಪ್ರ ಬೆಳವಣಿಗೆ ಅನ್ನೋದು ನಿರಂತರವಾಗಿ ಹಂಗೆ ಬೆಳ್ಕೊಂತನ ಹೊಕ್ಕಿರ್ತದೆ, ಅದು ಹೆಚ್ಚಾಕೊಂತ ಹೊಕ್ಕಿರ್ತೈತಿ. ಅದಕ್ಕೆ ಬೆಳವಣಿಗೆ ಅಂತಾರೆ. ಬೆಳವಣಿಗೆ ಎಂಬ ಪದವು ಪರಿಮಾಣಾತ್ಮಕ ಬದಲಾವಣೆಗಳನ್ನು ಸೂಚಿಸುತ್ತದೆ. ಬೆಳವಣಿಗೆ ಎನ್ನುವುದು ಪರಿಮಾಣಾತ್ಮಕ ಬೆಳವಣಿಗೆಯನ್ನು ಸೂಚಿಸುತ್ತದೆ. ಇದನ್ನು ಬೆಳವಣಿಗೆಯನ್ನು ನಾವು ಅಳಿಬೋದು. ವಿಕಾಸ ಎಂಬ ಪದವನ್ನು ಗುಣಾತ್ಮಕ ಬದಲಾವಣೆಗಳನ್ನು ಸೂಚಿಸಲು ಬಳಸುತ್ತಾರೆ. ಹಾಂ, ವಿಕಾಸ ಎನ್ನುವುದನ್ನು ನಾವು ಅಳೆಯಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇದು ಏನಂದ್ರೆ ಗುಣಾತ್ಮಕ ಬದಲಾವಣೆಗಳನ್ನು ಸೂಚಿಸಲು, ಅಂದ್ರೆ ಭೌತಿಕ ಬದಲಾವಣೆಗಳು ಏನಾಗ್ತಾವ, ಅದು ವಿಕಾಸವಾಕ್ಕೊಂತ ಹೋಕ್ಕೈತಿ. ಅಂದ್ರೆ ಜ್ಞಾನ ಹೆಚ್ಚಾಕೊಂತ ಹೋಗುವುದು ಇದು ವಿಕಾಸ ಅಂತ ಹೇಳಿ ಕರಿತೀವಿ ನಾವು. ಅಂದ್ರೆ ಗುಣಾತ್ಮಕ ಅಂದ್ರೆ ವ್ಯಕ್ತಿಯ ಗುಣದಲ್ಲಿನ ಬದಲಾವಣೆಗಳನ್ನು ಆಗುವುದಕ್ಕೇನೆ ಅಂತ ಕರೀತಾರೆ, ವಿಕಾಸ ಅಂತ ಹೇಳಿ ಕರೀತಾರೆ. ಉದಾಹರಣೆಗೆ ನೋಡ್ರಿ ಇಲ್ಲಿ, ಮಗುವಿನ ಕುಳಿತುಕೊಳ್ಳುವ, ನಿಂತುಕೊಳ್ಳುವ ಹಾಗೂ ಮಾತನಾಡುವ ಸಾಮರ್ಥ್ಯ ಇತ್ಯಾದಿ ಈ ಎರಡೂ ಪದಗಳು ಪರಸ್ಪರ ಪೂರಕವಾಗಿವೆ. ವಿಕಾಸವಿಲ್ಲದೆ ಒಬ್ಬ ವ್ಯಕ್ತಿ ಬೆಳೆಯಲಾರ. ವಿಕಾಸವಿಲ್ಲದೆ ಏನಾಕೈತಿ, ಒಬ್ಬ ವ್ಯಕ್ತಿ ಬೆಳೆಯಂಗಿಲ್ಲ. ಬೆಳವಣಿಗೆಯಲ್ಲಿ ಸೂಕ್ತ ಬದಲಾವಣೆಗಳಾಗದೆ ವಿಕಾಸ ಸಾಧ್ಯವಿಲ್ಲ. ಬೆಳವಣಿಗೆಯಲ್ಲಿ ಸೂಕ್ತ ಬದಲಾವಣೆಗಳಾಗದೇ ಇದ್ರೆ ವಿಕಾಸ ಸಾಧ್ಯವಿಲ್ಲ. ಯಾಕಂದ್ರೆ ಬೆಳವಣಿಗೆ ಮತ್ತು ವಿಕಾಸ ಎರಡೂ ಏನಂದ್ರೆ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ವಿಕಾಸವು ಮುಖ್ಯವಾಗಿದೆ ಮತ್ತು ಮಾನವನಿಗೆ ಬೆಳವಣಿಗೆ ಕೂಡ ಅಷ್ಟೇ ಮುಖ್ಯವಾಗಿದೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ಮಾತನಾಡಕ ಮಾತನಾಡಕ್ಕೆ ಬರ ಸರಿಯಾಗಿ ಬರ್ತೈತಿ ಅಂತಂದ್ರೆ ಅವನಲ್ಲಿ ಗುಣಾತ್ಮಕ ಬದಲಾವಣೆ ಆಗ್ತದೆ ಅಂದ್ರೆ ಅಂದ್ರೆ ಜ್ಞಾನ ಹೆಚ್ಚಾಕ್ಕೊಂತ ಹೋದಂಗೆ ನಾವು ಸರಿಯಾಗಿ ಇನ್ನೊಬ್ರ ಜೊತೆ ವ್ಯವಹರಿಸೋದು, ಸಹಕರಿಸುವುದು ಅನ್ ಅನ್ನೋ ಅಂಥವು ಒಂದು ಒಳ್ಳೆಯ ಇದನ್ನು ವ್ಯಕ್ತಿತ್ವಗಳನ್ನು ನಾವು ಕಲ್ಕೊತ ಹೋಗ್ತೀವಲ್ಲ, ಇದು ವಿಕಾಸ, ಗುಣಾತ್ಮಕ ಬದಲಾವಣೆ ಅಂತೀವಿ ನಾವು. ಬೆಳವಣಿಗೆ ಮತ್ತು ವಿಕಾಸ ಒಂದಕ್ಕೊಂದು ಪೂರಕವಾದ ಅಂಶಗಳಾಗಿವೆ. ಇದು ವಾಮದೇವಪ್ಪ ಸರ್ ಪುಸ್ತಕ ಆಗಿರ್ತೈತಿ. ಇದ್ರದ್ದು ನಾನು ಪಿ ಡಿ ಎಫ್ ಫೋಟೋ ತಗೊಂಡು ಅದನ್ನು ನಾನು ಏನು ಮಾಡಾತೀನಿ, ಎಕ್ಸ್ಪ್ಲೇನ್ ಮಾಡಾತೀನಿ. ವಿಕಾಸ ಎಂಬ ಪದ ಹೆಚ್ಚು ವ್ಯಾಪಕವಾಗಿದೆ. ನೋಡ್ರಿ, ವಿ ವಿಕಾಸ ಎಂಬ ಪದ ಹೆಚ್ಚು ವ್ಯಾಪಕವಾಗಿದೆ ಹಾಗೂ ಇದು ನಿರಂತರ ಪ್ರಕ್ರಿಯೆಯಾಗಿದೆ. ವಿಕಾಸ ಎನ್ನುವುದು ನಿರಂತರ ಪ್ರಕ್ರಿಯೆಯಾಗಿದೆ. ಇದು ಕ್ವಶನ್ ಕೂಡ ಆಗೈತಿ. ವಿಕಾಸ ಎನ್ನುವುದು ಸ್ವಲ್ಪ ಮಟ್ಟಿಗೆ ನಿಂದಿರ್ತೈತಿ. ಹೇಳಿಕೆ ಪ್ರಶ್ನೆ ಒಳಗೆ ಬಂದಿತ್ತು, ಸ್ವಲ್ಪ ದಿನಗಳವರೆಗೆ ಮಾತ್ರ ಇರ್ತದೆ, ಇದು ನಿರಂತರವಾಗಿರ್ತದೆ, ಇದು ನಿರಂತರವಾಗಿರುವುದಿಲ್ಲ ಅಂತ ಹೇಳಿ ಬಂದಿತ್ತು ಹೇಳಿಕೆ ಒಳಗೆ. ವಿಕಾಸ ಎನ್ನುವುದು ಏನಾಗೈತಿ ಅಂದ್ರೆ ನಿರಂತರವಾದ ಪ್ರಕ್ರಿಯೆ ಆಗೈತಿ. ನೆನಪಿಟ್ಕೊರಿ, ಮೋಸ್ಟ್ ಇಂಪಾರ್ಟೆಂಟ್. ಒಬ್ಬ ವ್ಯಕ್ತಿ ಒಂದು ನಿರ್ದಿಷ್ಟ ವಯೋಮಾನ ಮತ್ತು ಒಂದು ಹಂತ ತಲುಪಿದಾಗ ಬೆಳವಣಿಗೆ ಕೊನೆಗೊಳ್ಳುತ್ತದೆ. ಹಾಂ, ಬೆಳವಣಿಗೆ ಅನ್ನೋದು ಏನೇ ಇರ್ತೈತ್ರಿ, ಇದು ನಿರಂತರವಾಗಿರೋದಿಲ್ಲ. ಒಬ್ಬ ವ್ಯಕ್ತಿ ಏನಾಗಿರ್ತಾನಂದ್ರೆ ಒಂದು ನಿರ್ದಿಷ್ಟ ವಯೋಮಾನದ ಹಂತಕ್ಕೆ ತಲುಪಿದಾಗ ಏನಾಕೈತಿ, ಬೆಳವಣಿಗೆ ನಿಂದಿರ್ತೈತಿ. ಆದರೆ ವಿಕಾಸ ಮಾತ್ರ ಜೀವನ ಪರ್ಯಂತ ನಡೀತಿರ್ತೈತಿ. ಇಲ್ಲೈತೆ ನೋಡ್ರಿ, ವಿಕಾಸ ಮಾತ್ರ ಜೀವನ ಪರ್ಯಂತ ಮುಂದುವರಿಯಂಥ ಒಂದು ಕಾರ್ಯವಾಗಿದೆ. ಪರಿಪಕ್ವನ ಮತ್ತು ಅನುಭವಗಳ ಪರಿಣಾಮವಾಗಿ ಉಂಟಾಗುವ ಪ್ರಗತಿಪರ ಸರಣೀಕೃತ ಬದಲಾವಣೆಗಳನ್ನು ವಿಕಾಸ ಎನ್ನುವರು. ಪರಿಪಕ್ವವಾದ ಅನುಭವಗಳನ್ನು ಪರಿಣಾಮಕಾರಿಯಾಗಿ ಉಂಟಾಗುವ ಪ್ರಗತಿಪರ ಸರಣೀಕೃತ ಬದಲಾವಣೆಗಳು ಅಂದ್ರೆ ನಾವು ಪರಿಪಕ್ವತೆ ಹೆಂಗೆ ಆಗ್ತೀವಿ ಹಂಗೆ ನಮ್ಮ ಅನುಭವಗಳಲ್ಲಿ ಏನಾಕೈತಿ, ಪರಿಣಾಮಕಾರಿಯಾಗಿ ಬದಲಾವಣೆಗಳು ಉಂಟಾಕೊಂತನ ಹೋಕೈತಿ. ಅವು ಸರಳವಾಗಿ ಏನಾಕೈತಿ, ಬೆಳವಣಿಗೆ ಆಕ್ಕೊಂತನ ಉಂ ಬದಲಾವಣೆಗಳು ಹೆಚ್ಚು ಆಕ್ಕೊಂತನ ಹೊಕ್ಕವು. ಆದ್ರೆ ಅವು ಜ್ಞಾನಾತ್ಮಕವಾಗಿರ್ತವೆ, ಅದ್ರ ಒಂದು ಒಂದು ಮೌಲ್ಯಗಳಿರ್ತಾವೆ, ಒಂದು ತೂಕ ಇರ್ತೈತಿ. ಹಂಗೆ ಏನಾಕೈತಿ ಅಂದ್ರೆ ವಿಕಾಸ ಅನ್ನೋದು ಬ ಬದಲಾವಣೆ ಆಕ್ಕೊಂತನೇ ಹೋಕೈತಿ. ಅದು ಏನಾಗೈತಿ, ಪರಿಣಾಮಕಾರಿಯಾಗಿ ಉಂಟಾಕೊಂತ ಹೋಕೈತಿ. ಈಗ ನಾವು ಸಣ್ಣವರಿದ್ದಾಗ ನಮ್ಗೆ ಯಾವುದ್ರ ಬಗ್ಗೆ ಏನು ನಾವು ಅ ಆ ಇ ಕಲಿಬೇಕು, ಅಕ್ಷರಗಳನ್ನು ಕಲಿಬೇಕು, ಇದನ್ನು ಕಲಿಬೇಕು ಅನ್ನೋದು ಬೇಸಿಕ್ ನಾಲೆಜ್ ಕಲ್ಕೊಬೇಕು ಅನ್ನೋದು ಒಂದೇ ಇರ್ತೈತಿ. ಆದರೆ ದೊಡ್ಡವರಾದ್ಮೇಲೆ ನಾವು ಈ ಬುಕ್ ಓದಬೇಕು, ಆ ಬುಕ್ ಓದಬೇಕು, ಓದಿದ್ದನ್ನು ಮತ್ತೆ ಹೊಳ್ಳಿ ನಾವು ಏನು ಮಾಡ್ತೀವಿ, ಜ್ಞಾನನ ಅದನ್ನು ಹೆಚ್ಚು ಬಳಸ್ಕೊತ ಹೋಗ್ತೀವಿ ಮತ್ತೆ ಹೊಳ್ಳಿ. ಅದಕ್ಕೆ ಏನಾಕೈತಿ ಅಂದ್ರೆ ವಿಕಾಸ ಮತ್ತು ಅನುಭವಗಳು ಏನಾಕೈತಿ, ಪರಿಪಕ್ವವಾದಿಂದ ಅನುಭವಗಳು ಏನಕ್ಕವಂದ್ರೆ ಪರಿಣಾಮಕಾರಿಯಾಗಿ ಉಂಟಾಕೊಂತ ಪ್ರಗತಿಪರ ಸರಣೀಕೃತ ಬದಲಾವಣೆಗಳನ್ನು ಕಾಣ್ಕೊಂತನ ಹೊಕ್ಕಾವ ವಿಕಾಸದೊಳಗೆ. ವಿಕಾಸವು ಗುಣಾತ್ಮಕ ಬದಲಾವಣೆಗಳನ್ನು ಸೂಚಿಸುತ್ತದೆ. ನಮ್ಮ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ವಿಕಾಸ ಏನೈತಿ, ಗುಣಾತ್ಮಕ ಬದಲಾವಣೆಗಳನ್ನು ಸೂಚಿಸುತ್ತದೆ. ಇದು ಗುಣಾತ್ಮಕ ಬದಲಾವಣೆ ಅಂದ್ರೆ ಒಬ್ಬ ವ್ಯಕ್ತಿಯಲ್ಲಿ ನಮಗೆ ವಿಕಾಸ ಆಗೈತೆ ಅನ್ನೋದು ಗೊತ್ತಾಗಂಗಿಲ್ಲ, ಆದ್ರೆ ಏನಾಕೈತಿ, ಅದು ವಿಕಾಸ ಆಗಿರ್ತೈತಿ, ಅದು ನಮ್ಗೆ ಗೊತ್ತಾಗಂಗಿಲ್ಲ. ಹಾಗಾಗಿ ಅದಕ್ಕೆ ಏನಂತ ಕರೀತಾರತ್ತಂದ್ರೆ ಗುಣಾತ್ಮಕ ಬದಲಾವಣೆ ಅಂಥೇಳಿ ಕರೀತಾರೆ. ವಿಕಾಸ ಎನ್ನುವುದು ಕೇವಲ ವ್ಯಕ್ತಿಯ ಎತ್ತರದಲ್ಲಾಗುವ ಹಾಗೂ ಹೆಚ್ಚಳ ಅಥವಾ ಅವನ ಸಾಮರ್ಥ್ಯದಲ್ಲಾಗುವ ಸುಧಾರಣೆಯನ್ನು ಮಾತ್ರ ಒಳಗೊಳ್ಳುವುದಿಲ್ಲ. ವಿಕಾಸ ಎನ್ನುವುದು ಏನಕ್ಕೈತೆ ಅಂದ್ರೆ ವ್ಯಕ್ತಿಯ ಎತ್ತರ ಗಾತ್ರದಲ್ಲಿ ಆಗುವಂಥ ಬದಲಾವಣೆ ಅಲ್ಲ ಮತ್ತು ಸಾಧಾರ ಸಾಮರ್ಥ್ಯ ಮತ್ತು ಸುಧಾರಣೆಯಲ್ಲಿ ಮಾತ್ರ ಒಳಗೊಳ್ಳುವುದಿಲ್ಲ. ಬದಲಾಗಿ ಹಲವಾರು ಸಂರಚನೆಗಳನ್ನು ಹಾಗೂ ಕ್ರಿಯೆಗಳನ್ನು ಸಮನ್ಗೊಳಿ ಸಮನ್ವಯಗೊಳಿಸುವ ಒಂದು ಸಂಕೀರ್ಣ ಪ್ರಕ್ರಿಯೆಯಾಗಿದೆ. ಏನನ್ನೋದಂದ್ರೆ ವಿಕಾಸ ಅನ್ನೋದು ಬರೇ ಒಂದು ಗಾತ್ರಕ್ಕೆ ಸಂಬಂಧಪಟ್ಟದ್ದಲ್ಲ, ಒಂದು ಗುಣಾತ್ಮಕ ಬದಲಾವಣೆಗೆ ಸನ ಒಂದೇ ಜ್ಞಾನಕ್ಕೆ ಸಂಬಂಧಪಟ್ಟದ್ದಲ್ಲ, ಒಂದೇ ಇದಕ್ಕೆ ಸಂಬಂಧ ವ್ಯಕ್ತಿಯ ಸರ್ವತೋಮುಖ ಒಂದು ಸರ್ವತೋಮುಖ ಬೆಳವಣಿಗೆಗೆ ಸಂಬಂಧಪಟ್ಟಿದ್ದು ವಿಕಾಸ ಆಗಿರ್ತೈತೆ ನೋಡ್ರಿ, ನೆನಪಿಟ್ಕೊರಿ. ವಿಕಾಸ ಎನ್ನುವುದು ಏನಾಗಿರ್ತೈತೆ ಅಂದ್ರೆ ಬರೀ ಒಂದು ಸಾಮರ್ಥ್ಯಕ್ಕೆ ಸಂಬಂಧಪಟ್ಟದ್ದಲ್ಲ, ಒಂದು ಎತ್ತರದಲ್ಲಾಗುವ ಅಥವಾ ಒಂದು ಗಾತ್ರದಲ್ಲಾಗುವಂಥ ಬದಲಾವಣೆಗೆ ಸಂಬಂಧಪಟ್ಟದ್ದಲ್ಲ. ವ್ಯಕ್ತಿಯ ಸರ್ವತೋಮುಖ ಬದಲಾವಣೆಗೆ ವಿಕಾಸ ಎನ್ನುವುದು ಸಂಬಂಧಪಟ್ಟಿರ್ತದೆ. ಬದಲಾಗಿ ಹಲವಾರು ಸಂರಚನೆಗಳನ್ನು, ಕ್ರಿಯೆಗಳನ್ನು ಸಮನ್ವಯಿಸುವ ಸಮನ್ವಯಗೊಳಿಸುವ ಒಂದು ಸಂಕೀರ್ಣ ಪ್ರಕ್ರಿಯೆ ಆಗಿದೆ. ನೋಡ್ರಿ, ವಿಕಾಸ ಎನ್ನುವುದು ಏನಾಗಿರ್ತೈತೆ ಅಂದ್ರೆ ಹಲವಾರು ಸಂರಚನೆಗಳನ್ನು ಒಳಗೊಂಡು, ಕ್ರಿಯೆಗಳನ್ನು ಒಳಗೊಂಡು ಸಮನ್ವಯಗೊಳಿಸುವ ಒಂದು ಸಂಕೀರ್ಣ ಪ್ರಕ್ರಿಯೆ ಆಗಿದೆ. ಈಗ ನೋಡ್ರಿ, ನೆಕ್ಸ್ಟ್ ಅದು ಏನಾಕೈತಿ, ಒಂದು ಸಂಕೀರ್ಣ ಪ್ರಕ್ರಿಯೆ ಆಗಿದೆ. ಅದು ಪ್ರತಿಯೊಂದು ಕ್ರಿಯೆಗಳನ್ನು ಒಳಗೊಂಡಿರ್ತೈತಿ, ಸ ಪ್ರತಿಯೊಂದು ರಚನೆಗಳನ್ನು ಒಳಗೊಂಡಿರ್ತೈತಿ ಅಂತ ಅದಕ್ಕೆ ನಾವು ಏನಂತ ಕರಿತೀವಿ, ವಿಕಾಸ ಅಂತ ಹೇಳಿ ಕರಿತೀವಿ. ಅದು ಸರ್ವತೋಮುಖ, ಪ್ರತಿಯೊಂದ್ರ ಬಗ್ಗೆನೂ ಅದು ಒಂದು ಏನಂತ ವಿಶಾಲತೆಯನ್ನು ಹೊಂದಿರುತ್ತದೆ ವಿಕಾಸ ಅನ್ನೋದು. ಪರಿಪಕ್ವತೆ ನೋಡ್ರಿ, ಈಗ ನೆಕ್ಸ್ಟ್ ಏನೈತಿ ಇದು ಪಾಯಿಂಟ್, ಪರಿಪಕ್ವತೆ. ಪರಿಪಕ್ವತೆ ಎಂದರೆ ವ್ಯಕ್ತಿಯಲ್ಲಿ ಅಂತರ್ಗತವಾಗಿರುವ ಸಾಮರ್ಥ್ಯವನ್ನು ಸ್ವಾಭಾವಿಕವಾಗಿ ಹೊರಗಡೆ ಹೊರಗೆಡವುದಾಗಿದೆ. ಪರಿಪಕ್ವತೆ ಅಂದರೆ ವ್ಯಕ್ತಿ ಬೆಳೆದು ದೊಡ್ಡವ ಆದಮೇಲೆ ಅನುಭವ ಇರ್ತೈತಿ, ಆ ಅನುಭವವನ್ನು ಹೊರಗೆ ಹೊರಗೆ ಹಾಕುವುದನ್ನು ಏನಂತ ಕರಿತೀವಿ ನಾವು, ಪರಿಪಕ್ವತೆ. ಪರಿಪಕ್ವತೆ ಅಂದರೆ ಅವ ಪರಿಪಕ್ವತೆಯಿಂದ ಕೂಡಿದಾನ ಆ ವ್ಯಕ್ತಿ, ಅವಳು ಪರಿಪಕ್ವತೆಯಿಂದ ಕೂಡಿದಾಳೆ ಅಂತ ಹೇಳ್ತೀವಲ್ಲ ನಾವು. ಅವಳು ಒಂದು ದೊಡ್ಡವಳಾಗ್ಯಾಳ, ಆಕೆಗೆ ಜ್ಞಾನ ಬಂದೈತಿ ಅನ್ನೋದಕ್ಕೆ ಏನಂತ ಕರಿತೀವಿ ನಾವು, ಪರಿಪಕ್ವತೆ ಅಂತ ಹೇಳಿ ಕರಿತೀವಿ. ಅನುಭವಗಳ ಪರಿಣಾಮವಾಗಿ ಉಂಟಾಗುವ ಪ್ರಗತಿಪರ ಸರಣೀಕೃತ ಬದಲಾವಣೆಗಳನ್ನು ವಿಕಾಸ ಎನ್ನುವರು. ಪರಿಪಕ್ವತೆ ಎಂದರೆ ವ್ಯಕ್ತಿಯಲ್ಲಿ ಅಂತರ್ಗತವಾಗಿರುವ ಸಾಮರ್ಥ್ಯಗಳನ್ನು ಸ್ವಾಭಾವಿಕವಾಗಿ ಹೊರಗೆಡವುದಾಗಿದೆ. ಮಾನವರಲ್ಲಿ ಕಂಡುಬರುವ ಸಹಜ ಕ್ರಿಯೆಗಳಾದ ತೆವಳುವುದು, ಕುಳಿತುಕೊಳ್ಳುವುದು, ನಡೆಯುವುದು ಮುಂತಾದವುಗಳ ವಿಕಾಸವು ಪರಿಪಕ್ವತೆಯ ಪರಿಣಾಮವಾಗಿ ಕಂಡುಬರುತ್ತದೆ. ನೋಡ್ರಿ, ಮಾನವರಲ್ಲಿ ಏನಾಕೈತೆ ಅಂತಂದ್ರೆ ತೆವಳುವುದು, ಕುಳಿತುಕೊಳ್ಳುವುದು, ನಡೆಯುವುದು, ಓಡಾಡುವುದು ಇವೆಲ್ಲ ಯಾವುದರಿಂದ ಉಂಟಾಕೈತಿ, ಪರಿಪಕ್ವತೆಯ ಪರಿಣಾಮವಾಗಿ ಕಂಡುಬರುತ್ತದೆ. ಈಗ ನೋಡ್ರಿ, ಬೆಳವಣಿಗೆ ಆಕ್ಕೊಂತ ಹೋಕೈತಿ. ಬೆಳವಣಿಗೆ ಜೊತೆಗೆ ಒಳಗೆ ಏನಾಕೈತಿ, ಪರಿಪಕ್ವತೆ ಆದ್ರೆ ಮುಂದೆ ನಾ ನಡಿಬೇಕು, ನಾ ಹೆಜ್ಜೆ ಇಡಬೇಕು ಅನ್ನೋದು ಮಗು ಕಲ್ಕೋತ. ಮಗು ಏನು ಮಾಡ್ತೈತಿ, ಫಸ್ಟಿಗೆ ಕುಂತಿರ್ತೈತಿ. ಕುಂತ ಎದ್ದು ನಿಂತು ನಾನು ದೊಡ್ಡವ್ರ ಗತೆ ನಾನು ಆ ಚಟುವಟಿಕೆ ಮಾಡ್ಬೇಕು, ಈ ಚಟುವಟಿಕೆ ಓಡಾಡಬೇಕು ಅಂಥೇಳಿ ಅದಕ್ಕೆ ಏನಾಕೈತಿ, ಮನಸ್ಸಿನೊಳಗೆ ಏನಾಕೈತಿ, ಪರಿಪಕ್ವತೆ ಉಂಟಾಕೈತಿ. ಅವಾಗ ಅದು ಏನಾಕೈತಿ, ಮುಂದೆ ಓಡೋದು, ಎದ್ದು ನಿಲ್ಲುವುದು, ಇದು ಮತ್ತು ಮುಂದೆ ನಡಿಯಾಕ ಎಲ್ಲದಕ್ಕೂ ಕಲ್ಕೊಂತ ಹೊಕ್ಕೈತಿ. ಹೀಗಾಗಿ ಅದು ಅದಕ್ಕೆ ಏನಂತ ಕರಿತೀವಿ ನಾವು, ವಿಕಾಸನ ಪರಿಪಕ್ವತೆ ಆಗುವುದು ಅಂಥೇಳಿ ಕರಿತೀವಿ.
ತೆವಳುವುದು, ಕುಳಿತುಕೊಳ್ಳುವುದು ಮತ್ತು ನಡೆಯುವುದು ಮುಂತಾದವುಗಳ ವಿಕಾಸವು ಪರಿಪಕ್ವತೆಯ ಪರಿಣಾಮವಾಗಿ ಕಂಡುಬರ್ತೈತಿ. ಉದಾ ಉದಾಹರಣೆಗೆ ನೋಡ್ರಿ, ಇಲ್ಲಿ ಮಗು ನಾಲ್ಕನೇ ತಿಂಗಳುಗಳಲ್ಲಿ ಆಧಾರ ಸಹಿತವಾಗಿ ಕುಳಿತುಕೊಳ್ಳುತ್ತಾನೆ. ನಾಲ್ಕನೇ ತಿಂಗಳಿಗೆ ಮಗು ಏನಾಕೈತಿ? ಆಧಾರ ಸಹಿತವಾಗಿ ಕುಂತ್ಕೋತೈತಿ. ಆರನೇ ತಿಂಗಳಲ್ಲಿ ಆಧಾರರಹಿತವಾಗಿ ಕುಳಿತಬಲ್ಲನು. ಆರು ಆರನೇ ತಿಂಗಳಿಗೆ ತನ್ನಷ್ಟಕ್ಕೆ ತಾನೇ ಕುಂದ್ರುತ್ತ, ತಾನೇ ಏಳುದು. ಫಸ್ಟಿಗೆ ಏನಾಕೈತಿ? ಎದ್ದು ಸಾವ್ಕಾಸ ಆಧಾರವಾಗಿ ಕುಂದ್ರಾಕ ಕಲ್ಕೋತೈತಿ. ಆಮೇಲೆ ಏನಾಯ್ತಿ? ತನ್ನಷ್ಟಕ್ಕೆ ತಾನೇ ಆರು ತಿಂಗಳಾದ ತಕ್ಷಣ ತಾನೇ ಕುಂದ್ರೋದು, ತಾನೇ ಏಳೋದು, ತನ್ನಷ್ಟಕ್ಕೆ ತಾನೇ ಕಲ್ಕೋತೈತಿ. ಹತ್ತನೇ ತಿಂಗಳಲ್ಲಿ ಆಧಾರದೊಂದಿಗೆ ನಿಂತುಕೊಳ್ಳಬಲ್ಲನು. ಹತ್ತನೇ ತಿಂಗಳಾತಂದ್ರೆ ಏನಾಕೈತಿ? ನಿಂತ್ಕೊಳ್ಳೋಕೆ ಕಲ್ಕೋತಾನೆ ಆಧಾರದೊಂದಿಗೆ. ಅಂದ್ರೆ ಏನರ ಒಂದು ಹಿಡ್ಕೊಂಡು ಎದ್ದು ನಿಂದಿರ್ತೈತಿ ಮಗು. ಆಮ್ಯಾಗ ಹನ್ನೆರಡನೇ ತಿಂಗಳಲ್ಲಿ ಮೊದಲ ಪದ ಉಚ್ಚರಿಸಬಲ್ಲ ಇತ್ಯಾದಿ. ಆಮೇಲೆ ನಿಂತ ತಕ್ಷಣ ನಿಂತು ಏನು ಮಾಡ್ತೈತಿ? ಆಮೇಲೆ ಪ್ರ ದಿನ ದಿನ ಏನಾಕೈತಿ? ಪರಿಪಕ್ವತೆ ಹೆಚ್ಚಾದಂಗೆಲ್ಲ ಏನಾಕೈತಿ? ಮುಂದೆ ನಡೆಯೋದು, ಹೆಜ್ಜೆಯನ್ನು ಎತ್ತಿ ಇಟ್ಕೋತ ಇಟ್ಕೋತ ಮುಂದೆ ಇದನ್ನಾಕೈತಿ. ಮತ್ತು ಹಂಗೆ ಹನ್ನೆರಡನೇ ತಿಂಗಳಲ್ಲಿ ಮೊದಲ ಪದ ಉಚ್ಚರಿಸಬಲ್ಲ ಇತ್ಯಾದಿ ಇಂಥ ಕ್ರಿಯೆಗಳನ್ನು ವ್ಯಕ್ತಪಡಿಸುವ ಯಾವುದೇ ವಿಶೇಷ ಅಗತ್ಯತೆ ಇಲ್ಲ. ನೋಡಿರಿ, ಇಂಥ ಕ್ರಿಯೆಗಳನ್ನು ವ್ಯಕ್ತಪಡಿಸಬಲ್ಲ ಯಾವುದೇ ವಿಶೇಷ ತರಬೇತಿಯ ಅವ ಅಗತ್ಯತೆ ಇಲ್ಲ. ಇದನ್ನು ಮಾಡಕ್ಕಂತ್ರ ಯಾರಿಗೆ ವಿಶೇಷವಾದಂಥ ತರಬೇತಿ ಅವಶ್ಯಕತೆ ಇರುವುದಿಲ್ಲ. ಯಾಕಂದ್ರೆ ಮಗು ತಾನೇ ಕಲ್ಕೊಂತೈತಿ, ಅದು ತಾನೇ ಮುಂದೆ ಅದರಲ್ಲಿ ಏನು ಬೆಳವಣಿಗೆ ಮತ್ತು ಪರಿಪಕ್ವತೆ ಎರಡೂ ಕೂಡಿ ಅದನ್ನೇನು ಮಾಡ್ತೈತಿ? ಮುಂದೆ ತರ್ತೈತಿ. ಆದರೆ ಪರಿಸರವನ್ನು ನಿಯಂತ್ರಿಸಿ ಮಗುವಿಗಿರುವ ಅವಕಾಶಗಳನ್ನು ಕಡಿಮೆ ಮಾಡಿದಲ್ಲಿ ಅವನ ವಿಕಾಸ ನಿಧಾನವಾಗಬಹುದು. ನೋಡಿರಿ, ಪರಿಸರದೊಳಗೆ ಮಗುವಿಗಿರುವಂಥ ಅವಕಾಶಗಳನ್ನು ಕಡಿಮೆ ಮಾಡಬಾರ್ದು ನಾವು. ಆದ್ರೆ ಆ ಮಗುವಿಗೆ ಏನೇನು ಅವಕಾಶ ಐತಿ, ಅದು ಏನೇನು ಮಾಡಕ್ಕೆ ಅದು ಏನು ಯೋಚನೆ ಮಾಡ್ತೈತಿ, ಅದಕ್ಕೆಲ್ಲನೂ ನಾವು ಸಹಕರಿಸ್ಕೊಂತ ಹೋಗ್ಬೇಕು. ಇಲ್ಲ ಅಂದ್ರೆ ನಾವು ಅದನ್ನು ಮಾಡಬೇಡ, ಇದನ್ನು ಮಾಡಬೇಡ, ಹಾಗೆ ಮಾಡಬೇಡ, ಹೀಗೆ ಬೇಡ ಮಾಡಬೇಡ ಅಂಥೇಳಿ ಮಗುವಿಗೆ ನಾವು ಏನಾರ ಇದನ್ನು ಮಾಡ್ಕೊತ ಹೋದ್ವಿ ಅಂದ್ರೆ ಕಡಿವಾಣ ಹಾಕ್ಕೊತ ಹೋದಂಗೆಲ್ಲ ವಿಕಾಸ ಏನಾಕೈತಿ? ನಿಧಾನ ಗತಿಯಲ್ಲಿ ಸಾಗ್ತೈತಿ ಮತ್ತು ಬೆಳವಣಿಗೆ ಕೂಡ ಕುಂಠಿತ ಆಕೈತಿ. ಹಾಗಾಗಿ ನಾವು ಯಾವುದೇ ಒಂದು ಮಗುವಿಗೆ ನಾವು ಏನು ಮಾಡ್ಬೇಕಂದ್ರೆ ಪ್ರೋತ್ಸಾಹ ನೀಡ್ಬೇಕು. ಯಾವುದೇ ಒಂದು ಅದು ಕೆಲಸ ಮಾಡ್ತೈತಿ ಅಂದ್ರೆ ನಾವು ಅದಕ್ಕೆ ಪ್ರೋತ್ಸಾಹ ನೀಡ್ತಾ ಬಂದ್ರೆ ಅದರಲ್ಲಿ ಏನಾಕೈತಿ ಅಂದ್ರೆ ಆ ಮಗುವಿನಲ್ಲಿ ವಿಕಾಸ ಬೆಳವಣಿಗೆ ಆಕೋತ ಹೋಕೈತಿ, ಪರಿಪಕ್ವತೆ ಹೊಂದುತ್ತಾ ಹೋಗ್ತೈತಿ. ಪರಿಪಕ್ವತೆಯು ವ್ಯಕ್ತಿಯನ್ನು ಕಲಿಕೆಗೆ ಸಿದ್ಧಗೊಳಿಸುತ್ತದೆ. ಪರಿಪಕ್ವತೆ ಏನು ಮಾಡ್ತೈತಿ? ವ್ಯಕ್ತಿಯನ್ನು ಕಲಿಕೆಗೆ ಸಿದ್ಧಗೊಳಿಸುತ್ತದೆ. ಒಳಗದೆ ಅದರಲ್ಲಿ ಪರಿಪಕ್ವತೆ ಉಂಟಾಗಿರ್ತೈತಿ, ಅದು ಏನು ಮಾಡಿರ್ತೈತಿ? ಹೊರ ಹಾಕೋದು ಅಷ್ಟೇ ಇರ್ತೈತಿ. ಅದನ್ನಾಗಿ ಅದು ಕಲ್ಕೊಂತ ಹೊಕ್ಕೈತಿ. ಅದು ಮುಂದಿಂದ ಏನಾಕೈತಿ ಅಂದ್ರೆ ತನ್ನಲ್ಲಿರುವಂಥ ಸಾಮರ್ಥ್ಯನ ಹೊರಗೆ ಹಾಕ್ಕೊಂತ ಮುಂದೆ ತನಗೆ ಬೇಕಾಗಿರುವಂಥ ಸಾಮರ್ಥ್ಯಗಳನ್ನೆಲ್ಲನೂ ಏನಾಕೈತಿ? ಕಲಿಕೆಗೆ ಸಿದ್ಧಗೊಳಿಸ್ತಾ ಹೊಕ್ಕೈತಿ. ಹಾಗೂ ಅವನ ವರ್ತನೆಯ ಸಾಮಾನ್ಯ ವಿನ್ಯಾಸಗಳನ್ನು ಹಾಗೂ ಕ್ರಮ ಕ್ರಮಬದ್ಧತೆಯ ಕ್ರಮಬದ್ಧತೆಯನ್ನು ನಿರ್ಧರಿಸುತ್ತದೆ. ಕಲಿಕೆಗೆ ಪರಿಪಕ್ವತೆಯು ಸುಮ್ಮನೆ ಇರಂಗಿಲ್ಲ. ಏನಾಕೈತಿ ಅಂದ್ರೆ ಪರಿಪಕ್ವತೆ ವ್ಯಕ್ತಿಯನ್ನು ಕಲಿಕೆಗೆ ಸಿದ್ಧಗೊಳಿಸ್ತತಿ. ಅಷ್ಟಲ್ದನ ಅವನ ವರ್ತನೆಯ ಸಾಮಾನ್ಯ ವಿನ್ಯಾಸಗಳನ್ನು ಹಾಗೂ ಕ್ರಮಬದ್ಧತೆಯ ನಿರ್ಧರಿಸುತ್ತದೆ.
ಅವ್ನು ಏನಾಕೈತಂದ್ರೆ ಅದ್ರ ವರ್ತನೆ ಏನೇನು ವಿನ್ಯಾಸಗಳದಾವ ಅವ್ನ ಕ್ರಮಬದ್ಧವಾಗಿ ನಿರ್ಧಾರ ನಿರ್ಧಾರ ಮಾಡುತ್ತಾ ಹೋಕ್ಕೈತಿ. ನಾ ಸ್ಕೂಲಿಗೆ ಹೋಗಬೇಕು, ನಾನು ಊಟ ಮಾಡಬೇಕು, ನಾನು ಪಾಠ ಕಲಿಬೇಕು, ನಾನು ಹಿಂಗಿರಬೇಕು, ನಾನು ಹಾಗಿರ್ಬೇಕು ಅನ್ನೋದು ಕ್ರಮಬದ್ಧವಾಗಿ ನಿಧಾನವಾಗಿ ಅದು ಏನಾಕೈತಿ ಅಂದ್ರೆ ಪರಿಪಕ್ವತೆ ಕಲ್ಕೊಂತನ ಹೊಕ್ಕೈತಿ. ಹಂಗೆ ನೋಡಿರಿ ಕಲಿಕೆ. ಈಗ ನೆಕ್ಸ್ಟ್ ನೋಡಿರಿ ಕಲಿಕೆ. ಅಭ್ಯಾಸದ ಪರಿಣಾಮವಾಗಿ ವ್ಯಕ್ತಿಯ ವರ್ತನೆಯಲ್ಲಾಗುವ ಬದಲಾವಣೆಗಳನ್ನು ಕಲಿಕೆ ಎನ್ನುವರು. ನೋಡ್ರಿ, ಕಲಿಕೆ ಅಂದ್ರೆ ಅಭ್ಯಾಸದ ಪರಿಣಾಮವಾಗಿ ವ್ಯಕ್ತಿಯ ವರ್ತನೆಯಲ್ಲಾಗುವ ಬದಲಾವಣೆಗಳನ್ನು ಕಲಿಕೆ ಎನ್ನುವರು. ನೋಡ್ರಿ, ಏನು ನಾವು ಅಭ್ಯಾಸ ಮಾಡ್ತೀವಿ ಅದು ಏನು ನಮ್ಮ ವ್ಯಕ್ತಿಯ ವರ್ತನೆಯಲ್ಲಿ ಬದಲಾವಣೆಗಳು ಆಕ್ಕೊಂತ ಹೋಗ್ತೈತ್ಲ, ಅದಕ್ಕೆ ನಾವು ಕಲಿಕೆ ಅಂತೀವಿ. ನಾವು ಯಾವುದೋ ಒಂದು ಈಗ ಕಲಿತಿ ಕಲಿಬೇಕಾಗಿರ್ತೈತೆ, ಅದು ಕಲಿತ ನಂತರ ನಮ್ಮಲ್ಲಿ ಬದಲಾವಣೆಗಳನ್ನು ಏನು ತರ್ತೈತ್ಲ, ಅದಕ್ಕೆ ಬದಲಾವಣೆ ಆಗುವಂಥ ವರ್ತನೆಗಳು ಏನು ಇರ್ತಾವೆ ನೋಡು, ಅದಕ್ಕೆ ನಾವು ಕಲಿಕೆ ಅಂತ ಹೇಳಿ ಕರಿತೀವಿ. ಅಭ್ಯಾಸದ ಪರಿಣಾಮದಿಂದ ನಾವು ಅಭ್ಯಾಸ ಮಾಡಿ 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 ನಾವು ಏನಾಕೈತಿ, ಈಗ ನಾವೊಂದು ಯಾವುದೋ ಒಂದು ಈಗ ನಾವು ಇಂಗ್ಲೀಷ್ ಟೀಚರ್ ಆಗ್ಬೇಕಂದ್ರೆ ನಾವು ಇಂಗ್ಲೀಷ ಮೊದಲಿನಿಂದನ ಎ ಬಿ ಸಿ ಡಿಯಿಂದ ಕಲ್ಕೊಂತ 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 ಬಂದು ಅದ್ರೊಳಗೆ ನಾವು ಪರಿಣಿತಿಯನ್ನು ಸಾಧಿಸಿ ಅದರಿಂದ ನಮ್ಮ ವರ್ತನೆಯಲ್ಲಿ ಬದಲಾವಣೆಯಾಗಿ ನಾವು ಏನಾಕ್ಕೀವಿ, ಶಿಕ್ಷಕರಾಕ್ಕೀವಿ, ಇಂಗ್ಲೀಷ್ ಶಿಕ್ಷಕರಾಕ್ಕೀವಿ. ಅದೇ ಥರ ಪ್ರತಿಯೊಂದೂ ಕಲಿಕೆ ಉಂಟಾಗ್ತೈತಿ. ಈಗ ಉದಾಹರಣೆಗೆ ನಾ ಹೇಳಿದ್ದೆ, ವ್ಯಕ್ತಿಯ ನಿರ್ದಿಷ್ಟ ಕ್ರಿಯೆಗಳಾದ ಬರವಣಿಗೆ, ಈಜು, ಸೈಕಲ್ ತುಳಿತ, ಟೈಪಿಂಗ್, ಹಾಡುಗಾರಿಕೆ, ವಾಹನ ಚಾಲನೆ ಇತ್ಯಾದಿ ಕಲಿಕೆಗಳಲ್ಲಿ ತರಬೇತಿಯ ಅಗತ್ಯ ಇದೆ. ನೋಡಿರಿ, ಪ್ರತಿಯೊಂದು ವ್ಯಕ್ತಿಯು ಕಲಿಕೆ ಅನ್ನೋದು ಏನಾಗಿರ್ತೈತೆ ಅಂದ್ರೆ ಫಸ್ಟಿಗೆ ಯಾವುದೂ ಪರ್ಫೆಕ್ಟ್ ಇರೋಂಗಿಲ್ಲ. ಆದ್ರೆ ನಿರಂತರವಾಗಿ ನಾವು ಏನು ಮಾಡ್ಬೇಕು, ಅದನ್ನು ಅಳವಡ್ಸ್ಕೊತ ಹೋಗ್ಬೇಕು. ಏನು ಅಳವಡ್ಸ್ಕೊತ ಹೋಗ್ಬೇಕಂದ್ರೆ ಸಾಕಷ್ಟು ಕ್ರಿಯೆಗಳದಾವೆ. ಬರವಣಿಗೆ, ಈಜು, ಸೈಕಲ್ ತುಳಿತ, ಸೈಕಲ್ ತುಳಿತ, ಟೈಪಿಂಗ್ ಮಾಡೋದು, ಹಾಡು ಹಾಡನ್ನು ಹಾಡೋದು, ವಾಹನ ಚಾಲನೆ ಮಾಡೋದು ಇತ್ಯಾದಿಗಳ ಕಲಿಕೆಯಲ್ಲಿ ತರಬೇತಿ ಬೇಕು. ಹಾಗೆ ಏನಾಕೈತಿ, ತರಬೇತಿ ತೊಗೊಂಡ್ರೆ ನಮ್ಗೆ ಪರಿಣಾಮಕಾರಿಯಾದ ಕಲಿಕೆ ಉಂಟಾಕೈತಿ ನಮ್ಮ ವರ್ತನೆಯಲ್ಲಿ. ತರಬೇತಿ ಇಲ್ಲದೆ ವಿಕಾಸ ಸಮರ್ಪಕವಾಗಿ ನಡೆಯಲಾರದು. ನೋಡ್ರಿ, ತರಬೇತಿ ಇಲ್ಲದೆ ವಿಕಾಸ ಏನಾಕೈತಿ, ಸಮರ್ಪಕವಾಗಿ ನಡೆಯಲಾರದು. ಒಬ್ಬ ವ್ಯಕ್ತಿ ಮಾತನಾಡುವುದು, ಬರೆಯುವುದು, ಹಾಡುವುದು ಹಾಗೂ ಇತರೆ ಹಲವಾರು ಕಾರ್ಯಗಳನ್ನು ಸಾಧಿಸುವುದು ಕೇವಲ ಪರಿಪಕ್ವತೆಯಿಂದ ಮಾತ್ರ ಸಾಧ್ಯವಲ್ಲ. ಅದು ಕಲಿಕೆ ಎಂಬ ಪ್ರಜ್ಞಾಪೂರ್ವಕ ಪ್ರಯತ್ನಶೀಲ ಉದ್ದೇಶಾಧಾರಿತ ವರ್ತನೆಯಿಂದ ಮಾತ್ರ ಸಾಧ್ಯ. ಹಾಂ, ಈಗ ಬರೇ ನಮ್ಮಲ್ಲಿ ಪರಿಪಕ್ವತೆ ಐತಿ ಅಂದ ಮಾತ್ರಕ್ಕೆ ನಾವೆಲ್ಲನೂ ಸಾಧನೆ ಮಾಡಿದಂಗಲ್ಲ. ಆದ್ರೆ ನಾವು ಏನೋ ಒಂದು ಸಾಧನೆ ಮಾಡ್ಬೇಕಂತಂದ್ರೂ, ಏನೋ ಒಂದು ನಾವು ಹೊಸದನ್ನು ಕಲ್ಕೋಬೇಕಂದ್ರು ಫಸ್ಟಿಗೆ ನಾವು ಏನು ಮಾಡ್ಬೇಕಾದ್ರೆ ತರಬೇತಿ ತೊಗೋಬೇಕು. ಆ ತರಬೇತಿಯ ಜೊತೆಗೆ ನಮ್ಮಲ್ಲಿ ಸಾಮರ್ಥ್ಯ ಇತ್ತಂದ್ರೆ ಏನಾಕೈತಿ, ಕಲಿಕೆ ಉಂಟಾಕೈತಿ. ಮತ್ತು ನಾವು ಕಲ್ತದ್ದನ್ನು ಪರಿಣಾಮಕಾರಿಯಾಗಿ ಬಳಸ್ಕೊಳ್ಳಲು ಸಹಾಯವಾಕೈತಿ. ಆಮೇಲೆ ಅದರಿಂದ ಒಂದು ಉತ್ತಮ ಯೋಜನೆ ಕೂಡ ನಡಿತೈತಿ. ಪ್ರಜ್ಞಾಪೂರ್ವಕ ಪ್ರಯತ್ನಶೀಲ ಉದ್ದೇಶಾಧಾರಿತ ವರ್ತನೆಯಿಂದ ಮಾತ್ರ ಸಾಧ್ಯ ಆಕತಿ ಕಲಿಕೆ ಅನ್ನೋದು.
ನೋಡ್ರಿ, ಕಲಿಕೆ ಯಾವುದರಿಂದ ಸಾಧ್ಯ ಆಕತಿ ಅಂದ್ರೆ ಪ್ರಜ್ಞಾಪೂರ್ವಕವಾಗಿ ಪ್ರಯತ್ನಶೀಲವಾಗಿರ್ಬೇಕು. ಯಾವಾಗಲೂ ಪ್ರಜ್ಞಾಪೂರ್ವಕವಾಗಿ ಅಂದ್ರೆ ನಾವು ಮನಸ್ಸು ಕೊಟ್ಟು ಕಲಿಬೇಕು. ಉದ್ದೇಶ, ನಮ್ಮ ಉದ್ದೇಶ ಏನಾಗಿರ್ತೈತಿ ಅದನ್ನು ಕಲಿಯಬೇಕು, ನಾ ಮಾಡ್ಬೇಕು ಅನ್ನೋದು ಪ್ರತಿಯೊಂದು ಒಂದು ಉತ್ತಮ ಉದ್ದೇಶ ಇರ್ಬೇಕು ಮೊದಲು. ನಾವು ನಾವು ಯಾವ್ದು ಈಗ ನಾವು ಒಂದು ಬಿ ಎಡ್ ತರಬೇತಿ ಮಾಡ್ಬೇಕಂತಂದ್ರೆ ನಮ್ಗೆ ಬರೀ ಹಂಗೆ ಇದನ್ನು ಮಾಡ್ಕೊಂಡು ಹೋದ್ರೆ ಆಗಂಗಿಲ್ಲ. ಯಾಕಂದ್ರೆ ನಾವು ನಾಳೆ ಮಕ್ಳಿಗೆ ಪಾಠ ಹೇಳ್ಬೇಕಂದ್ರೆ ನಾವು ಸರಿಯಾಗಿ ಏನು ಮಾಡಬೇಕು, ನಾವು ಮೊದಲು ತಯಾರಾಗಬೇಕು. ಆಮೇಲೆ ಅವರಲ್ಲಿ ನಾವು ಪ್ರತಿಯೊಂದು ವರ್ತನೆಯಲ್ಲಿ ಏನಾಕೈತಿ ಅಂದ್ರೆ ಕಲಿಕೆಯನ್ನು ಕಲಿಸಲು ನಮ್ಗೆ ಸಹಾಯ ಆಕೈತಿ. ಅದಕ್ಕೆ ನಾವು ನಮ್ಗೆ ಎದಕ್ಕೆ ಎರಡು ವರ್ಷದ ಕೋರ್ಸ್ ಮಾಡ್ಯಾರಂದ್ರೆ ಮಕ್ಕಳಿಗೆ ಸರ್ವತೋಮುಖ ಬೆಳವಣಿಗೆಗೆ ಅಭಿವೃದ್ಧಿ ಆಗ್ಬೇಕಂದ್ರೆ ಮೊದಲು ನಮ್ಮ ಫೌಂಡೇಶನ್ ಸರಿಯಾಗಿರಬೇಕು. ಹಾಗಾಗಿ ಅದು ಮುಖ್ಯವಾದ ಒಂದು ಅಂಶವಾಗಿದೆ. ಅದೇ ಥರನ ನಾವು ಉದ್ದೇಶ ಇರ್ಬೇಕು. ನಾವು ಯಾವುದೋ ಒಂದು ಇದನ್ನು ಮಾಡ್ತೀವಿ ಅಂದ್ರೂ ಸಹಿತ ಒಂದು ಉತ್ತಮವಾದ ಉದ್ದೇಶವನ್ನು ಹೊಂದಿ ಕಲಿಬೇಕು. ಅಂತರ್ ಸಂಬಂಧ ನೋಡ್ರಿ ನೆಕ್ಸ್ಟ್. ಬೆಳವಣಿಗೆ ಮತ್ತು ವಿಕಾಸದ ಮೇಲೆ ಪ್ರಭಾವ ಬೀರುವ ಅಂಶಗಳಾಗಿ ಪರಿಪಕ್ವತೆ ಮತ್ತು ಕಲಿಯುವಿಕೆ ಹೊಂದಿರುವ ಅಂತರ್ ಸಂಬಂಧ ಬಗ್ಗೆ ನಮಗೆ ತಿಳಿದಿರುವ ಜ್ಞಾನ ಆಧಾರದ ಮೇಲೆ ಪ್ರಮುಖ ಅಂಶಗಳು ತಿಳಿದುಬರುತ್ತವೆ. ಬೆಳವಣಿಗೆ ಮತ್ತು ವಿಕಾಸದ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವ್ಯಾವು ಅಂತಂದ್ರೆ ಅಂತರ್ ಸಂಬಂಧ. ಬೆಳವಣಿಗೆ ಮತ್ತು ವಿಕಾಸದ ಮೇಲೆ ಪ್ರಭಾವ ಬೀರುವ ಅಂಶಗಳಾಗಿ ಪರಿಪಕ್ವತೆ ಮತ್ತು ಕಲಿಯುವಿಕೆ ಹೊಂದಿರುವ ಅಂತರ್ ಸಂಬಂಧ ಬಗ್ಗೆ ನಮಗೆ ತಿಳಿದಿರುವ ಜ್ಞಾನ ಆಧಾರದ ಮೇಲೆ ಮೂರು ಪ್ರಮು ಪ್ರಮುಖ ಅಂಶಗಳು ತಿಳಿದು ಬರುತ್ತವೆ. ಮೊದಲನೇದಾಗಿ ಮಾನವರು ನೋಡ್ರಿ, ಬೆಳವಣಿಗೆ ಮತ್ತು ವಿಕಾಸ ಎರಡೂ ಏನಂದ್ರೆ ಪ್ರ ಪರಿಪಕ್ವತೆ ಮೇಲೆ ಪ್ರಭಾವ ಬೀರುವ ಅಂಶಗಳಾದ್ರೂ ಸಹಿತ ಏನಂದ್ರೆ ಅಂತರ್ ಸಂಬಂಧ ಏನೈತಿ, ಕಲಿಯುವಿಕೆ, ಬೆಳವಣಿಗೆ ಮತ್ತು ವಿಕಾಸದ ನಡುವೆ ಕಲಿಯುವಿಕೆ ಅನ್ನೋದು ಏನೈತಿ, ಅಂತರ್ ಸಂಬಂಧ ಐತಿ ಎರಡು ಎರಡದ್ರ ನಡುವೆ. ಹಾಗಾಗಿ ಅವುಗಳಲ್ಲಿ ಮೂರು ಪ್ರಮುಖ ಅಂಶಗಳಾಗಿವೆ. ಮಾನವಲು ಮಾನವರು ಕಲಿಯಲು ಸಮರ್ಥಕವಾಗಿರುವುದರಿಂದ ಕಲಿಕೆಯಲ್ಲಿ ವ್ಯತ್ಯಾಸಗಳು ಸಾಧ್ಯ ಆಕ್ಕಾವ. ನೋಡ್ರಿ ನೋಡ್ರಿ ಮೊದಲನೇದಾಗಿ ಏನೈತಿ ಅಂದ್ರೆ ಮೊದಲನೇ ಪಾಯಿಂಟ್, ಮಾನವರು ಕಲಿಯಲು ಸಮರ್ಥವಾಗಿರಬೇಕು, ಕಲಿಕೆಯಲ್ಲಿ ವ್ಯತ್ಯಾಸಗಳು ಸಾಧ್ಯ. ನಾವು ಮೊದಲು ಏನು ಮಾಡಬೇಕು, ಕಲಿಯಾಕ ಸಮ ಸಾಮರ್ಥ್ಯ ಹೊಂದಿರ್ಬೇಕು. ನಾವು ಅದನ್ನು ಕಲ್ತ ತೀರ್ತೀನಿ ಅನ್ನುವಂಥ, ನಾನು ಕಲಿತೇ ಕಲಿತ್ಕೊಳ್ತೀನಿ, ನಾನು ಕಲಿತುಕೊಂಡ ಮುಂದೆ ನಡಿತೇನೆ ಅನ್ನೋದೊಂದು ಒಂದು ಧೈರ್ಯ, ಸ್ಥೈರ್ಯ, ಮನೋಸ್ಥೈರ್ಯ ಮೊದಲು ಮೇನ್ ಇಂಪಾರ್ಟೆಂಟ್ ಆಕೈತಿ ಕಲಿಕೆ ಒಳಗೆ. ಮಾನವರು ಕಲಿಯಲು ಸಮರ್ಥರವಾಗಿರುವುದರಿಂದ ಕಲಿಕೆಯಲ್ಲಿ ವ್ಯತ್ಯಾಸಗಳು ಸಾಧ್ಯ ಆಕ್ಕಾವ. ನೆಕ್ಸ್ಟ್ ನೋಡ್ರಿ, ವ್ಯಕ್ತಿತ್ವದಲ್ಲಿ ಕಂಡುಬರುವ ವ್ಯಕ್ತಿತ್ವ ವ್ಯಕ್ತಿಗತ ವ್ಯತ್ಯಾಸಗಳು. ಎರಡನೇದು ವ್ಯಕ್ತಿ ವ್ಯಕ್ತಿತ್ವದಲ್ಲಿ ಕಂಡುಬರುವ ವ್ಯಕ್ತಿಗತ ವ್ಯತ್ಯಾಸಗಳು. ವ್ಯಕ್ತಿತ್ವ ಅವನು ಒಬ್ಬ ಯಾವ ವ್ಯಕ್ತಿ ಕಲಿಯಾಕತ್ತಾನಂದ್ರೆ ಅವನಲ್ಲಿ ವ್ಯಕ್ತಿಯಲ್ಲಿ ವ್ಯಕ್ತಿಗತ ವ್ಯತ್ಯಾಸಗಳು ಇರ್ತಾವೆ. ಮನೋಭಾವಗಳು, ಆಸಕ್ತಿಗಳು, ವರ್ತನಾ ವಿನ್ಯಾಸಗಳು ಕೇವಲ ಪರಿಪಕ್ವತೆಯಿಂದ ಉಂಟಾಗುವುದಿಲ್ಲ, ಆದರೆ ಪರಿಪಕ್ವತೆ ಮತ್ತು ಕಲಿಕೆಯಿಂದ ಉಂಟಾದವುಗಳು. ಹಾಂ, ಒಬ್ಬ ವ್ಯಕ್ತಿಯಲ್ಲಿ ಏನಂದ್ರೆ ವ್ಯಕ್ತಿಗತ ವ್ಯತ್ಯಾಸಗಳದಾವು, ಮನೋಭಾವಗಳದಾವು ಮತ್ತು ಆಸಕ್ತಿಗಳದಾವು ಮತ್ತು ವರ್ತನಾ ವಿನ್ಯಾಸಗಳದಾವು. ಅಂದ್ರೆ ಬರೀ ಕೇವಲ ಅವನಲ್ಲಿರುವಂಥ ಪರಿಪಕ್ವತೆಯಿಂದ ಅಂತಲ್ಲ, ಅವನಲ್ಲಿರುವಂಥ ಕಲಿಕೆಯಿಂದ ಉಂಟಾಗುವಂಥ ಬದಲಾವಣೆಗಳು ಎಲ್ಲವು. ಏನಂದ್ರೆ ಎಂಥದವು ಭಾವನೆಗಳಿರಲಿ, ಆಸಕ್ತಿ ಇರಲಿ, ಅಭಿದ ಮನೋಧೋರಣೆ ಇರಲಿ, ಏನೇ ಇರಲಿ, ಆದ್ರೆ ಏನು ಬರೀ ಪರಿಪಕ್ವತೆಯಿಂದ ಅಲ್ಲ, ಅವು ಕಲಿಕೆಯಿಂದ ಉಂಟಾಗುವಂಥ ಇದು ಆಗಿ ಕಲಿಕೆಯಿಂದ ಉಂಟಾಗುವಂಥ ಮುಖ್ಯವಾದ ಅಂಶಗಳಾಗ್ಯಾವ. ಎರಡನೇದಾಗಿ, ಕಲಿಯುವನಲ್ಲಿ ಉತ್ತಮ ಕಲಿಕಾ ವಿಧಾನಗಳು, ಅತ್ಯುತ್ತಮ ಪ್ರೇರಣೆ ಇದ್ದರೂ ಸಹ ಪರಿಪಕ್ವತೆ ವಿಧಿಸಿದ ಮಿತಿಯನ್ನು ಮೀರಿ ವಿಕಾಸ ನಡೆಯಲಾರದು. ನೋಡ್ರಿ, ಎರಡನೇದಾಗಿ ಏನಂದ್ರೆ ಒಂದನೇದು ಏನೈತಿ, ಮಾನವರು ಕಲಿಯಲು ಸಮರ್ಥಕವಾಗಿರಬೇಕು, ಕಲಿಕೆಯಲ್ಲಿ ವ್ಯತ್ಯಾಸಗಳು ಸಾಧ್ಯ ಉಂಟಾಗಲು ಸಾಧ್ಯ ಐತಿ. ಆದ್ರೂ ಆಸಕ್ತಿಗಳು ಮತ್ತು ಮನೋಧೋರಣೆಗಳು ಇವೆಲ್ಲವೂ ಏನಂದ್ರೆ ಕಲಿಕೆಯಿಂದ ಉಂಟಾಕವು. ಎರಡನೇ ಪಾಯಿಂಟ್ ಏನಂದ್ರೆ, ಎರಡನೇದಾಗಿ ಕಲಿಯುವಲ್ಲಿ ಅತ್ಯುತ್ತಮ ಕಲಿಕಾ ವಿಧಾನಗಳು ಬೇಕು ಹಾಗೂ ಅತ್ಯುತ್ತಮ ಪ್ರೇರಣೆ ಇದ್ದರೂ ಸಹ ಪರಿಪಕ್ವತೆ ವಿಧಿಸಿದ ಮಿತಿಯನ್ನು ಮೀರಿ ವಿಕಾಸ ನಡೆಯಲಾರದು. ಹಾಂ, ಆದ್ರೆ ತೀರಾ ನಾವು ಎಲ್ಲನೂ ಓವರಾಗಿ ಕಲಿತೀವಿ ಅಂತಂದ್ರೆ ಏನಾಕತಿ, ವಿಕಾಸ ನಡೆಯಂಗಿಲ್ಲ. ತನಗೆ ಎಷ್ಟು ಅವಶ್ಯಕತೆ ಐತಿ ಅದನ್ನಷ್ಟೇ ನಾನು ತಿಳ್ಕೊಬೇಕನ್ನುವಂಥ ಸಾಮರ್ಥ್ಯ ಬೇಕು. ಅವಾಗ ಮಾತ್ರ ಏನಾಕತಿ, ಕಲಿಕೆ ಉಂಟಾಕತಿ. ಕಲಿಕಾ ವಿಧಾನಗಳು ಸಾಕಷ್ಟು ಇರ್ತಾವೆ, ಪ್ರೇರಣೆ ರಗಡ್ ಇರ್ತ ಸಾಕಷ್ಟು ಇರ್ತೈತಿ. ಆದ್ರೂ ಸಹಿತ ಯಾವುದು ಅತಿ ಆಗಬಾರ್ದು. ಅಂದ್ರೆ ಯಾವುದೇ ವಿಷಯ ಆಗಲಿ ಒಂದು ಸಮನಾದ ಒಂದು ಅಂಶವನ್ನು ಒಳಗೊಂಡು ಏನಾಕೈತಿ, ಕಲಿಕೆ ಉಂಟಾಗಬೇಕಾಕತಿ. ಅನುವಂಶೀಯ ಅಥವಾ ಪರಿಸರದ ಅಂಶಗಳು ಪ್ರತಿಕೂಲವಾಗಿದ್ದರೆ ವಿಕಾಸ ಸಮರ್ಪಕವಾಗಿ ನಡೆಯದಿರಬಹುದು ಅಥವಾ ಬೆಳವಣಿಗೆಯಲ್ಲಿ ವಿಫಲತೆಯನ್ನು ಕಾಣಬಹುದು. ನೆಕ್ಸ್ಟ್ ನೋಡ್ರಿ, ಅನುವಂಶೀಯತೆ ಪರಿಸರದ ಅಂಶಗಳು ಪ್ರತಿಕೂಲವಾಗಿದ್ದರೆ ವಿಕಾಸ ಸಮರ್ಪಕವಾಗಿ ನಡೆಯುವುದು. ಅನುವಂಶೀಯತೆ ಅಥವಾ ಪರಿಸರದ ಅಂಶಗಳು ಪ್ರತಿಕೂಲವಾಗಿದ್ದರೆ ವಿಕಾಸ ಸಮರ್ಪಕವಾಗಿ ನಡೆಯದಿರಬಹುದು ಅಥವಾ ಬೆಳವಣಿಗೆಯಲ್ಲಿ ವಿಫಲತೆಯನ್ನು ಕಾಣಬಹುದು. ನೋಡ್ರಿ, ಅನುವಂಶೀಯತೆಯಿಂದ ಬಂದಿದ್ರೆ, ಪರಿಸರದ ಅಂಶಗಳು ಪ್ರತಿಕೂಲವಾಗಿದ್ದರೆ ವಿಕಾಸ ಸಮರ್ಪಕವಾಗಿ ನಡೆಯಂಗಿಲ್ಲ, ಬೆಳವಣಿಗೆಯಲ್ಲಿ ವಿಫಲತೆಯನ್ನು ಕಾಣ್ಬೋದು. ಈಗ ಏನಂದ್ರೆ ಈ ಒಂದೊಂದು ಏನಾಕೈತಿ, ರೋಗಗಳು ಏನು ಮಾಡ್ತಾವು, ಅನುವಂಶೀಯತೆಯಿಂದ ಕಂಡು ಬರ್ತಾವೆ. ಅಂಥ ಅನುವಂಶೀಯತೆ ಆನುವಂಶಿಕವಾಗಿ ಈಗ ಇರುಳು ಗುರುಡುತನ ಒಬ್ರಿಗೆ ಇತ್ತಂದ್ರೆ, ಒಬ್ರ ಮನೆಯೊಳಗೆ ಇತ್ತಂದ್ರೆ ಅದು ಏನಾಕೈತಿ, ಅದು ವಂಶ ಪಾರಕ ಪಾರಂಪರ್ಯವಾಗಿ ನಡೆ ಬರ್ತೈತೆ. ಅದು ಒಬ್ಬರಿಗೆ ಇನ್ನೊಬ್ಬರಿಗೆ, ಒಬ್ಬರಿಂದ ಒಬ್ಬರಿಗೆ ಇನ್ನೊಬ್ಬರಿಗೆ. ಅದು ಏನಾಕೈತೆ ಅಂದ್ರೆ ಅದ್ರ ಅದು ಪರಿಸರಕಾರಕ ಅಂಶ ಆಕೈತಿ. ಮತ್ತು ಹೊಳ್ಳಿ ಆ ಮಗುವಿನ ಮೇಲೆ ಏನಾಕೈತೆ ಅಂದ್ರೆ ವಿಕಾಸ ವಿ ಏನಂದ್ರೆ ವಿಫಲತೆಯನ್ನು ಹೊಂದ್ತೈತಿ. ಬೆಳವಣಿಗೆ ಮತ್ತು ವಿಕಾಸದಲ್ಲಿ ಎರಡರಲ್ಲೂ ಏನಾಕೈತಿ, ವಿಫಲತೆಯನ್ನು ಕಾಣ್ಬೋದು. ಉದಾಹರ್ಣೆಗೆ ನಾ ಹೇಳಿದ್ರಿ ಅದು. ಯಾಕಂದ್ರೆ ಯಾವುದೋ ಒಂದು ವ್ಯಕ್ತಿ ಆನುವಂಶಿಕವಾಗಿ ಅವ್ರ ಮನೆಯೊಳಗಿಂದು ಏನೋ ಒಂದು ಇದು ಇತ್ತಂದ್ರೆ ಅದು ಏನಾಕೈತಿ, ಮುಂದುವರ್ಕೊಂತ ಹೋಕೈತಿ. ಹೀಗಾಗಿ ವಿಕಾಸ ಏನಾಕೈತಿ, ವಿಫಲತೆಯನ್ನು ಹೊಂದ್ತೈತಿ. ಬೆಳವಣಿಗೆ ಮತ್ತು ವಿಕಾಸ ಎರಡೂ ವಿಫಲತೆ ಹೊಂದ್ಬೋದು. ಪರಿಪಕ್ವತೆ ಮತ್ತು ಕಲಿಯುವಿಕೆಯ ಸಂಬಂಧದಿಂದ ತಿಳಿದುಬರುವ ಮೂರನೆಯ ಪ್ರಮುಖ ಅಂಶ ಎಂದರೆ ಪರಿಪಕ್ವತೆ ಕಲಿಕೆಗೆ ವೇಳಾಪಟ್ಟಿಯನ್ನು ನಿರ್ಮಿಸಿಕೊಡುತ್ತದೆ. ನೋಡ್ರಿ, ಪರಿಪಕ್ವತೆಯು ಕಲಿಕೆಗೆ ವೇಳಾಪಟ್ಟಿಯನ್ನು ನಿರ್ಮಿಸಿಕೊಡುತ್ತದೆ. ಪರಿಪಕ್ವತೆ ಅನ್ನೋದು ಏನಾಕೈತಿ ಅಂದ್ರೆ ಕಲಿಕೆಗೆ ವೇಳಾಪಟ್ಟಿಯನ್ನು ನಿರ್ಮಿಸಿಕೊಡಿಸ್ತೈತಿ. ಯಾಕಂದ್ರೆ ಈಗ ನೋಡ್ರಿ, ನಾವು ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್, ಉದಾಹರಣೆಗಾಗಿ first standard, second standard, third ಹಿಂಗೆ ಕಂಟಿನ್ಯೂ ಮಾಡ್ಕೊತ ಬಂದು ನಾವೇನು ಮಾಡ್ತೀವಿ, ಮುಂದೆ ಎಸ್ ಎಸ್ ಎಲ್ ಸಿ ಆದ್ಮೇಲೆ ಮುಂದೆ ನಮ್ಗೊಂದು ಒಂದು ಬರ್ತೈತಿ. ನಾವು ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಒಂದು ಮಾರ್ಗದರ್ಶನ ತೆಗೆದುಕೊಳ್ಳುವಂಥ ಒಂದು ಟೈಮ್ ಬರ್ತೈತಿ. ಎಸ್ ಎಸ್ ಎಲ್ ಸಿ ಆದ್ಮೇಲೆ ನಾವು ಆರ್ಟ್ಸ್ ತೊಗೋಬೇಕು, ನಾವು ಸೈನ್ಸ್ ತೊಗೋಬೇಕು, ನಾವು ಕಾಮರ್ಸ್ ತೊಗೋಬೇಕು ಅನ್ನುವಂಥ ನಿರ್ಧಾರ. ಅದಕ್ಕೆ ಏನು ಮಾಡ್ತೈತಿ, ಪರಿಪಕ್ವತೆ ಅನ್ನೋದು ಕಲಿಕೆಗೆ ಸಿದ್ಧತೆಯನ್ನು ಮಾಡ್ತೈತಿ. ಕಲಿಕೆಗೆ ವೇಳಾಪಟ್ಟಿಯನ್ನು ನಿರ್ಮಿಸಿಕೊಡ್ತೈತಿ. ನೀ ಇದನ್ನು ಮಾಡು, ಇದನ್ನ ಮಾಡು ಅಂಥೇಳಿ. ಅಂದ್ರೆ ಆ ಸಾಮರ್ಥ್ಯ ಯಾರಲ್ಲಿ ಯಾವ ಸಾಮರ್ಥ್ಯ ಮಾಡ್ಬೇಕು ಅನ್ನೋದು ಬೆಳವಣಿಗೆ ಹೊಂದ್ತಾ ಅದು ಕಲಿಕೆ ಏನಾಕತಿ, ಹೊಂದ್ತಾ ಹೋಕ್ಕೈತಿ. ವ್ಯಕ್ತಿಯು ಸಿದ್ಧನಾಗದೆ ಅವನ ಕಲಿ ಕಲಿಯಲಾರ. ವ್ಯಕ್ತಿ ಯಾವಾಗಲೂ ಕಲಿಕೆಗೆ ಸಿದ್ಧವಾದರೆ ಮಾತ್ರ ಕಲಿಕೆ ಉಂಟಾಕೈತಿ. ವಿಕಾಸಾತ್ಮಕ ಸಿದ್ಧತೆ ಸಿದ್ಧತೆ ಅಥವಾ ಕಲಿಕೆಗೆ ಸಿದ್ಧತೆ ಕಲಿ ಕಲಿಕೆ ಕಲಿಯುವಾಗ ಮತ್ತು ಹೇಗೆ ನಡೆಯಬೇಕೆಂಬುದನ್ನು ನಿರ್ಧರಿಸುತ್ತದೆ. ವ್ಯಕ್ತಿ ಸಿದ್ಧನಿರುವಾಗ ಅವನ ಕಲಿಕೆಗೆ ಅವಕಾಶವನ್ನೊದಗಿಸುವುದರ ಪ್ರಾಮುಖ್ಯತೆಯನ್ನು ಇದು ತಿಳಿಸುತ್ತದೆ. ಯಾವುದೇ ವ್ಯಕ್ತಿ ತರಬೇತಿ ತುಂಬ ತಡವಾಗಿ ಬಂದಲ್ಲಿ ಅವನು ಅವನ ಸಂಪೂರ್ಣ ಸಾಮರ್ಥ್ಯವನ್ನು ಬಳಸಿಕೊಳ್ಳುವ ಬಳಸಿಕೊಳ್ಳಲಾರ ಮತ್ತು ಕಲಿಯಲಾರ. ವ್ಯಕ್ತಿ ಸಿದ್ಧನಾಗಿರುವಾಗ ಅಥವಾ ಕಲಿಕೆಗೆ ಅವಕಾಶವನ್ನು ಮತ್ತು ಒದಗಿಸುವುದರ ಮೂಲಕ ಪ್ರಾಮುಖ್ಯತೆಯನ್ನು ಇದು ತಿಳಿಸುತ್ತದೆ. ಯಾವುದೇ ವ್ಯಕ್ತಿ ತರಬೇತಿಗೆ ತುಂಬ ತಡವಾಗಿ ಬಂದಲ್ಲಿ ಅವನು ಸಂಪೂರ್ಣ ಸಾಮರ್ಥ್ಯವನ್ನು ಬಳಸಿಕೊಳ್ಳಲಾರ ಮತ್ತು ಕಲಿಯಲಾರ. ಹಾಂ, ವ್ಯಕ್ತಿ ಏನಾಗಿರ್ತೈತಿ ಅಂದ್ರೆ ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕಲಿಕೆ ಉಂಟಾಕತೆ. ಅವರು ಒಂದು ಕಲಿಬೇಕು ಅನ್ನುವಂಥ ಉತ್ತಮ ಮನಸ್ಥಿತಿ ಇದ್ದಾಗ ಮಾತ್ರ ಕಲಿಕೆ ಉಂಟಾಗ್ತೈತೆ ಅನ್ನೋ ಅಂಶವನ್ನು ಇದು ತಿಳಿಸ್ತೈತಿ. ವ್ಯಕ್ತಿ ಕಲಿಕೆಗೆ ಸಿದ್ಧನಾಗಿದ್ದಾಗ ಮತ್ತು ಕಲಿಕೆಯ ಅದ ಅವಕಾಶವನ್ನು ಒದಗಿಸುವುದರ ಪ್ರಾಮುಖ್ಯತೆಯನ್ನು ಇದು ತಿಳಿಸುತ್ತದೆ. ಅಂದ್ರೆ ಪರಿಪಕ್ವತೆ. ಯಾವುದೇ ವ್ಯಕ್ತಿ ತರಬೇತಿಗೆ ತುಂಬ ತಡವಾಗಿ ಬಂದಲ್ಲಿ ಅವನ ಸಂಪೂರ್ಣ ಸಾಮರ್ಥ್ಯಗಳನ್ನು ಬಳಸಿಕೊಳ್ಳಲಾರ ಮತ್ತು ಕಲಿಯಲಾರ. ಹಾಂ, ಯಾವುದೇ ಒಂದು ತರಬೇತಿ ತೊಗೋಬೇಕಂದ್ರೆ ನಾವು ಅದರ ಬಗ್ಗೆ ಎಲ್ಲ ಮೊದಲೇ ಸಂಪೂರ್ಣವಾಗಿ ತಿಳಿದುಕೊಂಡು, ಪ್ರತಿಯೊಂದರ ಬಗ್ಗೆ ಅರ್ಥ ಮಾಡಿಕೊಂಡು ಆ ತರಬೇತಿಗೆ ಹೊಂದ್ಕೊಳ್ಬೇಕಾಕತ್ತೆ ಅಂತ ತಿಳಿಸುವಂಥ ಅಂಶವಾಗಿದೆ. ಇವತ್ತಿನ ಒಂದು ತರಗತಿ ಈಗ ಮುಗಿಸ್ತೀನಿ. ನಾಳೆಗೆ ನಾನು ವಿಕಾಸದ ಸಾರ್ವತ್ರಿಕ ತತ್ವಗಳ ಬಗ್ಗೆ ಹೇಳ್ತೀನಿ. ಚಾನಲ್ ಇಷ್ಟ ಆದರೆ ತಮ್ಮ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ. Thank you, thank you so much.